ನಾ ಬೇಕಾಗೇನು, ಪರಸು ಮಾಮ ಬೇಕಾಗೇನು ನಿನಗೆ?
ಮಾಮ ಬೇಕಾಗಿದ್ದಾನ.
ಸೋತಾತು ನಮ್ಮ ಬಾಳೆ, ನಮ್ಮ ಸೋತಾತು.
ಅಲ್ಲ, ನಿನ್ನ ಹೆಸರಾರ ಬರ್ತೈತೆ ಅಲ್ಲೇ?
ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರನ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬ ನೊಂದು ಪ್ರೇಮಪ್ಪ, ನೀ ಅಲ್ಲನ? ಬಾಯ್ಲಿ, ನೀ ಅಲ್ಲ ಹೇಳು.
ದೊಡ್ಡನ ಮಾಡ್ಯಾನಂತ ಇನ್ನು ಸಣ್ಣ ಅನ್ನ ಮಾಡೋದಿಲ್ಲ ಅಣ್ಣ. ನನ್ನ ಮೊಬೈಲ್ ಒಳಗ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದ್ ಹಾಡು ಕೈ ಬಿಟ್ಟನಲ್ಲ, ಅವನ್ನೆಲ್ಲ ಹುಳ್ಳು ಟ್ರೆಂಡ್ ಮಾಡತ್ತೀನಿ. PK ಬಾಸ್ನ ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ MK boss ಕರ್ತವ್ಯ ರೀ ಅಣ್ಣ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ.
ಇಬ್ಬರು ಆ ನಮ್ನಿ ಹೇಳಿ ಹೇಳಿ ಹಾಡಾತಾರು. ಅವ್ರ ಹಾಡಿಗೆ ಕುಣ್ಯಾತಿ. ನಾ ಬೇಕಾಗೇನು, ಪರಸು ಮಾಮ ಬೇಕಾಗೇನು ನಿನಗೆ?
ಮಾಮ ಬೇಕಾಗಿದ್ದಾನ.
ಸೋತಾತು ನಮ್ಮ ಬಾಳೆ, ನಮ್ಮ ಸೋತಾತು.
ಅಲ್ಲ, ನಿನ್ನ ಹೆಸರಾರ ಬರ್ತೈತೆ ಅಲ್ಲೇ?
ಮಮ್ಮ, ನೀ ಬ್ಯಾಂಕ್ ನೀ ಮನ್ಯಾಗ ಫುಲ್ ಕ್ಲಾಸ್ ಕಲ್ಸ್ಕೊಂಡ್ ಬಂದ್ಬಿಟ್ಟಿ ಆಕಿ. ಅಂದ್ರೆ ಪುರುಷನ ಸ್ಕಾರ್ಪಿಯೋ ಐತಿ, ಮೈಲಾರದ ಕ್ವಿಡ್ ಐತಿ, ಎರಡು ನಮಗ ಹಾಕೊಂಡು ಪ್ಲ್ಯಾನ್ ನಿಮ್ಮದು. ಹೌದಿಲ್ರಿ ಅಣ್ಣ? ಎಟ್ ನಾಟಕ ಎಬ್ಸ್ಯಾರ ನೋಡ ತಂದೆ ಮಗಳಿಬ್ರು.
ಏನು ಮಾಡ್ರು ನಾವು ಮನಿ ಹಳ್ಯಾರ ಮಾಡ್ಕೋಬೇಕು.
ಓಯ್ ಮಾಮ, ಪ್ಲಾನ್ ಬೇರೆ ಐತಿ. Buy one get one free, ಒಂದ್ ತಗೊಂಡ್ರೆ ಒಂದ್ ಫ್ರೀ ಐತಿ ಉಂತ ಯಾಕ?
ನೀ ಏನಾಗ್ಬೇಕು?
ನಾ ಬುಚ್ಚಕಡವ.
ಅಯ್ಯೋ, ಇದು ಕ್ರಾಸ್ ಕಲೆಕ್ಷನ್ ಆಗೈತಿ ಇಲ್ಲಿ.
ಇಲ್ಲಿ ಕ್ರಾಸ್ ಕಲೆಕ್ಷನ್ ಅನ್ನ.
Buy one get one free ಐತಿ ಅಂದ್ರೆ ಮತ್ತೆ ಮಗಳಾದ್ರೆ ನೀವು ಬಂದ್ಗಿದ್ದಿ ಪೋಸ್ ಹೊಡ್ ನಮ್ಗೆ. ಅದೊಂದು ಅರ್ಥ ಆಗ್ಲಿಲ್ಲ.
ಮತ್ ನೀನ್ ತಗೊಂಡೋಗಿ ಏನ್ ಮಾಡೋದೈತಿ? ಏ.
ಧನ್ಯವಾದಗಳು, ಧನ್ಯವಾದಗಳು ಅಂತ ಹೇಳ್ತಾ ಏನಾದ್ರು ಮಾತಾಡ್ತೀವಿ ಅಂದ್ರೆ ಹಸಕ್ಕೆ ಮಾತ್ರ.
ಸದೈತಿ ಸಣ್ಣಂಗ.
ಅವಿ, ಇದು ಡ್ರೆಸ್ ಹಿಂಗ ಏನ್ ನಿಮ್ಮ ಅಪ್ಪ ಕಟ್ ಮಾಡ್ಯಾನ?
ಏನಾದ್ರು ಡ್ರೆಸ್ ಹಂಗದ, ಕಟ್ಟೇನ ನಾ ಏನ ಮಾಡಿಲ್ರಿ.
ಎಲ್ಲಿ ಬೇಕು ಅಲ್ಲೇ ಕಟ್ ಹೊಡೆದಿಲ್ಲ ಮಾವ.
ಅದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಇದು ನಮ್ಮ ಫ್ಯಾಷನ್ ರೀ.
ರಿಯಲಿ?
ಹಾ, real.
Oh, so nice, I can't believe this. ಇದೇನಿದು?
ನಮ್ಮ ಅದು ಹೇರ್ ಸ್ಟೈಲ್ ಅದು.
ಹಿಂಗ?
ನಮ್ಮ ಫೇವ್ರೇಟ್ ಹೇರ್ ಸ್ಟೈಲ್ ಅದು.
ಹಿಂಗ?
ಹಾ.
ಇಂಗ್ಲೀಷ್ದಾಗ ಏನಂತಾರ ಅದಕ್ಕ?
ಹೇರ್ಸ್.
ಹಾ?
ಹೇರ್ಸ್.
ಏಯ್ ಹೋಗ.
ಕೂದ್ಲುಸ್ ಅಂತಾರ ಅದಕ್ಕೆ.
ಈಗ ಈಟ ಏಯ್ ಅಂತದ್ ಕಲ್ಸಿ ಮಾವ ನೀ. ಈಗ ಏರ್ಸು ಏಳ್ಸು ಅಂತ ಚಾಲು ಮಾಡ್ಯಾಳ. ಏಯ್, ಜ್ಞಾನ ರೈತಲ್ಲಿ ಎಟ್ನೇ ಸಾಲಿ?
ಐದಂತೆ.
ಎಷ್ಟು ವರ್ಷದಿಂದ?
5 ವರ್ಷದಂತ.
ಆ, 5 ವರ್ಷದಿಂದ ಬರೀ ಐದನೇತಿ. ಅಪ್ಪಿ, ಇಂಗ್ಲೀಷ್ ಬರ್ತಾನ?
ಇಂಗ್ಲೀಷ್ ರೀ, ಬರ್ತೈತ್ರಿ.
ಈಗ ಹಿಂಗದಳ, ನಾ ನಾಳೆ ಎಷ್ಟು ಕಂಪೌಂಡ್ ಹಾರ್ತಾಳೆ ಏನ? ಮ್ಯಾಲಿಂದ ಅಟ್ಟ ಕೇಳ್ಕೊತೋಲಿ. ಆ, ಇದಕ್ಕೇನತ್ತಾರು?
ಕೂದ್ಲುಸ್.
ಇದಕ್ಕೇನತ್ತಾರು?
ಕನ್ಸ್.
ನಿಮ್ಮ ಅಪ್ಪನ ಮನಸ್ಸ ಇವತ್ತ. ಇದಕ್ಕೇನತ್ತಾರು?
ಮೂಗುಸ್.
ಇದಕ್ಕ?
ಕಿವೀಸ್.
ಇದಕ್ಕ?
ಗಲ್ಸ್.
ಗಲಸ. ಬಾ. ಇದಕ್ಕೇನತ್ತಾರು?
ಅದಕ್ಕೆ ನನಗೇನು ಗೊತ್ತು?
ಇದಕ್ಕೇನತ್ತಾರು?
ಹ್ಯಾಂಡ್.
ಕೈಸದ.
ಇದಕ್ಕ?
ಇದ ಬಳಸ.
ಹಾ, ಇದಕ್ಕ?
ಅಯ್ಯೋ ಹೊಲಸು.
ಸುಮಾರು ಭಾಳ ಐತ್ರಿ ಮಾಮ, ಚುರುಕೈತಿ ಕರೆ. ಇರ್ಲಿ, ಏನಾದ್ರೂ ಇರ್ಲಿ ಅಂತ ಹೇಳ್ತಾ ಈಗ ಮತ್ತೊಂದು ಸುಂದರವಾದ ಗೀತೆಯನ್ನ ತೆಗೆದು ಬರ್ತಾ ಇದ್ದಾರೆ ಮಕ್ಕಳ ತಂಡದ ಹೆಮ್ಮೆಯ ಮೇರು ಗಾಯಕ.
ಹಾ, ಬಂದೇನ?
ಹಾ ಬಂದೇನ್ರಿ.
ನಿಮ್ಮ ಅಪ್ಪ 90 ಹೊಡಿಸಿ ಬಾಲ.
ಅಯ್ಯೋ ಅವರು ಓಡ್ತಾರ್ರಿ.
ಅವೇ ನೀ ಈಗ ಹಿಂಗದಿ, ನಾಳೆ ಎಷ್ಟು ಹುಡುಗರ ಜೀವನ ಹಾಳು ಮಾಡ್ತೀನಿ ನೀ.
ಹುಡುಗರ ಜೀವನ ಹಾಳಾಕದೇನ್ರಿ ನಾ?
ಏಯ್ ಮತ್ ಮುಂದೆ ಹೋಗ್ಬೇಡ, ಹೊಳ್ಳಿ ಬರೋದಿಲ್ಲ ನೀ. ಅದೆಲ್ಲ ಬರಿಗಾಟ್ ಕೂತಾವ ನಮ್ಮ ಮೂರು ರೋಸು.
ಅಯ್ಯೋ
ಹಾ, ನೀ ಮಾಮ ಅಂದಿ ಹಿಡಿದ್ ಬಾವ್ಕ ನೋಡ್ ನನ್ನ ಕಡೆ ದುಳೆ ಹತ್ತೀವೋ.
ನಾನು ಹಾಡ ಹಾಡಕತ್ತೇನ್ರಿ.
ಈಗ ಹಿತ್ಲಕ್ ಕರಿಬೇಡ ಮಾವ, ಚಲೋನ
ಶಡ್ಡಿ ಕರೀರಿ.
ಅಣ್ಣ. ಇದು ಮಗಳ ಅಲ್ಲಿಕ್ಕಿ, ದೇವ್ರ ಮಗಳಿಕ್ಕಿ.
ಧನ್ಯವಾದ.
ಅಪ್ಪಿ ಬಾಯ್ಲಿ, ಸೊಸಿ ಬಾಯ್ಲಿ. ಮಾಮ ಮಗಳ ಹೆಸರೇನ? ಬರ್ತಿ? ಹಾ ಬರ್ತಿ.
ಅಪ್ಪರಿ ನನ್ನ ಹೆಸರು ಭಕ್ತಿ.
ಅಪ್ಪನ ಬೇಡ, ಅಪ್ಪ ಅಂದ್ರೆ ತಲೆಗಳು ಹೇಳ್ತಾವ.
ಮತ್ತೇನ್ ಅನ್ನೋದ್ರಿ?
ಕರಿಯಲ್ಲ, ಚಂದಿಲ್ಲ ಅನ್ನ.
ಮಾಮ ಮಾಮ ಅನ್ನ.
ಏಯ್ ನೀ ಬರೀ ಹಿಡ್ದು ಯಾವರ ನಿಂದ.
ಏ, ಅವಾಗ ಗಪ್ಪಿರ ಮಾಮ.
ಸರಿ ನೀ ಕುಂದ್ರೋಗ. ಬಟ್ ನಂದೊಂದು ಎಲ್ಲಿ ಇಡ್ಲತ್ ಬರ್ತಾನ.
ಮಾಮ.
ಹಾಂ, ಹೇಗದ ನೋಡು, ಹುಣಸೆ ಜಾತ್ರೆ ಟೊಬ್ಬ ಮಾರ ಆಗ್ಯಾನ. ಏ ಬಾ ಪೂಜೆ, ನೀ ಆಯ್ತಾಯ್ತ ಬಾ. ನಿನ್ನ ಹೆಸರೇನ ಪೂಜೆ?
ಭಕ್ತಿ.
ಭಕ್ತಿ.
ಹಾ
ವಾವ್, ಭಕ್ತಿ ಇಟ್ಕೊಂಡು ಬರೀ ಇತ್ಲಕ್ ಕರಿತಿಲ್ಲ ನಿನ್ನ. ಇರ್ಲಿ, ಭಾಳ ಭಾಳ ಖುಷಿ ವಿಚಾರೇನ. ಒಳ್ಳೆ ಸಣ್ಣ ವಯಸ್ಸಿನೊಳಗೆ ಭಾಳ ಅದ್ಭುತವಾದಂಥ ಕೆಲಸ ನಮ್ಮ ಭಕ್ತಿ ಮಾಡತ್ತಾಳ. ಏನಪ್ಪ ವಿಶೇಷ ಅಂದ್ರೆ, ಇಲ್ಲೇನ ನೀವು ಪ್ರೀತಿಯಿಂದ ಅವಳ ಕಲೆ ನೋಡಿ ಕಾಣಿಕೆ ಕೊಡ್ತಿರಲ್ರೇನ, ನಿಜವಾಗಿ ಆ ಕಾಣಿಕೆನ ಅವಳು ಆಕೆ ಮನೆಗೂ ತೊಗೊಂಡು ಹೋಗಂಗಿಲ್ಲ, ತನ್ನ ಪರ್ಸನಲ್ ಚಾಕ್ಲೇಟು ಪೆನ್ನು ಯಾವುದಕ್ಕೂ ಯೂಸ್ ಮಾಡಂಗಿಲ್ಲ. ಬರುವಂಥ ಪ್ರತಿಯೊಂದು ಅದು 100 ರೂಪಾಯಿ ಬರಲಿ, 500 ಬರಲಿ, 1000 ಬರಲಿ, 10,000 ಬರಲಿನ ಎಲ್ಲ ರೊಕ್ಕ ಕಲೆಕ್ಟ್ ಮಾಡಿಕೊಂಡು ಬಂದಿರತಕ್ಕಂಥ ರೊಕ್ಕನ ತೊಗೊಂಡೋಗಿ ಒಂದು ಅನಾಥಾಶ್ರಮಕ್ಕೆ ಪ್ರತಿನಿತ್ಯ ಕೊಡುವಂಥ ಕೆಲಸ ನಮ್ಮ ಭಕ್ತಿ ಮಾಡತ್ತಾಳ್ರಿ.
Thank you, ಧನ್ಯವಾದಗಳು.
ನಿಜವಾಗಿ ಭಾಳ ಇದು ಖುಷಿ ಪಡುವಂಥ ವಿಚಾರ ರೀ. ಯಾಕಂದ್ರಣ್ಣ ಮಗ್ಗಲ್ದವಂಗ ಒಂದು ಹಿಮಾಲ್ ಕೊಡಕ್ಕೆ ಹಿಂದ್ ಮುಂದೆ ನೋಡ್ತೀವಿ ನಾವು. ಅಲ್ಲ, ಫ್ಯಾಕ್ಟ್ ಹೇಳತ್ತೀನಿ ನಿಮಗೆ ದೋಸ್ತ. ಒಂದು ಹಿಮಾಲ್ ಕೊಡ್ಲಿ ಅಂದ್ರೆ ಹೋಗೋ ಮರೆ, ನನಗ ಇಲ್ಲ ನಿನಗೆಲ್ಲ. ಅದ್ರ ಮುಂಜಾನೆ ಬೆಳಗು ಮುಂಜಾನೆ ಕೇಳಬಾರ್ದು. ಯಾಕೆ ಬೆಳಗು ಮುಂಜಾನೆ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗಿರ್ತೀವಿ ನಾವು, ಅವಾಗ ಬೇಕಾದ.
ನೋಡ್ರಿ ಅಣ್ಣ, ಅದು ಪ್ರತಿಯೊಂದು ಅನಾಥಾಶ್ರಮದೊಳಗೆ ಅವಳು ಕೊಡುವಂತ ಅಮೌಂಟು ಇದೇ ಅನಾಥಾಶ್ರಮ. 44 ಮಕ್ಕಳು ಆ ಅನಾಥಾಶ್ರಮದೊಳಗದವು. ಸುಳ್ಳು ಹೇಳಿ ಅದೆಲ್ಲ ಏನಿಲ್ರಣ್ಣ, ಇದ್ದದ್ದಿದ್ದಂಗೆ ಹೇಳಿ ಬದುಕುವಂತ ಕಲಾವಿದರು. ಅದಕ್ಕೆ ದಯವಿಟ್ಟು ಅವಳಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಒಂದು ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ. Thank you, thank you so much.
Thank you.
ಭಕ್ತಿ ಅಲ್ಲಿ ಹೋಗಪ್ಪ.
ಬರ್ತೈತಿ ನನಗೆ ಸಾಂಗ್ ಹಾಡಾಕ ಅಂತಂದೆ.
ಯಾರಿಗೆ ಅವ್ರಿಗೆ ಅವ್ರ ರೊಚ್ಚಿಗೆ ನೀನು ಹುರುಪ್ ಬರುತ್ತ?
ಹೌದ್, ನನ್ ಕೂಗ್ ಹಾಕ್ಬೇಕು ಅವ್ರು ಹಂಗ.
ಅವೇ ಊರಿಗೆ ಹೋಗೋ ದಾರಿ ಸಿಗಂಗಿಲ್ಲ ನೀನು ಹೊಳ್ಳಿ.
ಇಲ್ಲ, ಇವ್ರ ಹುಡುಗರು ಭಾಳ ಒಳ್ಳೆಯವ್ರ ಅದಾರ, ಚಲೋ ಅದಾರ, ಬಂಗಾರದಂತವ್ರು.
ಅಣ್ಣ ನಿಮಗ ಒಲ್ಲು ಮಾಡ ಆತಾಳಿಗೆ ಈಗ ಮಾವ ಅಣ್ಣ ಎಲ್ರಿಗೂ ಅಂದ್ರೆ ನಿನಗೆ ದಾರಿ ಬಿಡ್ತಾರ ಅವ್ರು.
ಒಟ್ಟ ಅನ್ನಂಗಿಲ್ಲ ನಾನು.
ಅಣ್ಣ ಒಟ್ಟ ಅಗಸಿ ದಾಟಿಸ್ಬೇಡ್ರಿ ಅವ್ರು. ಏ ಕಾಕ ಈಗ ಬಡಿಗೆ ಮುರಿಯಕತ್ತಿಲ್ಲ, ಅಯ್ಯೋ ನಿಮ್ಮ ಮಾವ ಅನ್ಲಾರ್ದಕ್ ರೊಚ್ಚಿಗೆ ಎದ್ದು ಬಡಿಗೆ ತೊಗೊಂಡಾತ.
ಇಲ್ಲ, ನಾ ಸಾಂಗ್ನಾಗ ಅಷ್ಟ ಮಾವ ಅಂತೀನಿ, ಡೈರೆಕ್ಟ್ ಆಗಿ ಅನ್ನೋದಿಲ್ಲ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಾಳೆ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ ಹೇಳ್ತಾ, ಹೆಡೆ ಎತ್ತಿದ ನಾಗರ ಹಾವು ಬೇಕಾರ ನಂಬು, ಈ ನಗುವಂತ ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸರ್ನು ನಂಬೇಡ್ರಿ ಕೇಳ್ತಾರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತೀವಿ?
ಯಾರ್ ಸಂಬಂಧ ಹೇಳ್ತೀರಿ?
ನೀವು ಮಾಡಿದ ಮೋಸಕ್ಕೆ ಕಳುವಂತ ಜೀವನ ನಮ್ಮದಾಗೈತಿ ಈಗ. ಯಾರ ಮುಂದೆ ಹೇಳಕ್ಕೂ ಆಗೋಲ್ಲ, ಬಿಡಕ್ಕೂ ಆಗೋಲ್ಲ.
ನಾವ್ ಅಲ್ಲ, ನಾವೇನ್ ಮೋಸ ಹೋಗಿರಂಗಿಲ್ಲ.
ಯಾರಿಗ ಹೋಗಿರಿ ಯವ್ವ?
ಅಲ್ಲ ಹೇಳ್ ನೋಡೋಣ.
ಎಷ್ಟು ಚಂದ ಬರ್ತಾರೆ ಇವ್ರು. ನಿನಗೆ ನನಕಿನ್ನೂ ಚಲೋ ಹುಡುಗಿ ಸಿಗ್ತಾಳಂತ. ಮತ್ತ ನನ್ನ ಬಾಯಿ ಐತಿ ಸುಮಾರ, ಯಾಕೆ ಸುಮ್ಮನ
ಬಿಡ, ನಾನ್ ನಿನ್ ತಂಗಿ ಅದೇನಿ, ನೀ ಯಾವಕಿನಾರ ನೆನಸ್ಕೊಂಡ್ ನನಗನ್ನಕ್ ಹೋಗ್ಬೇಡ.
ಇಲ್ಲೇ ಕೊಂದ್ಲು.
ಈಗ ಡೈಲಾಗ್ ಹೇಳ್ತಾನ ಕೇಳ್ರಿ.
ಬೇಕಾದಾಗ ಮಾವ,
ಯಾವಲ್ಲ ಬಾವ
ಬೇಕಾದಾಗ ಮಾವ.
ಹೇಳೋ ತಮ್ಮ.
ತಮ್ಮ ಯಾರವ ಯಾಕಂದವ?
ಹಾ
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗೆ.
ಹಲೋ ಚಿಕ್
ಬರ್ಲಿ ಚಪ್ಪಾಳೆ. ಏ ತಡಿ ಅವಿ ಒಂದ್ ಸೆಕೆಂಡ್. ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ ಎಷ್ಟು ಸುಮ್ಮನೆ ಕೂತಾರ ಅವ್ರು.
ಪಾಪ ಬಿಡು, ರೊಟ್ಟಿ ತಟ್ಟು ಕೈಲೆ ಎಷ್ಟಂತ ತಟ್ಟಬೇಕು ಅವ್ರು.
ಆಯ್ತು ವಾವ್
ಆದ್ರೂ ವಾವ್
ಯವ್ವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಮಾಡ್ಬೇಕು. ಈಕೆ ಸಂಬಂಧ ನೀವು ಪಾಟ್ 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 ಮಾತು ಮುಂಜಾನೆ ಹಿಂಗ್ ಮಾಡ್ಕೊಂತ ಕೂತೀರಿ. ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕು?
ಈಗ ನಮ್ಮ ಹುಣಸ್ಯಾಳ ಹುಡುಗರು ತೋರಿಸ್ತಾರ ನೋಡ ಅನ್ಕೊಳ್ರಿ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ. ಹೆಂಗ್ಸುರ್ ಯಾವಾಗ್ಲೂ ಮೆತ್ತಗಿರ್ತಾರ.
ಹಾ ಮ್ಯಾತ್ ಮ್ಯಾತ್ಗನ ಯಾವಾರ ನೀವು ಬೇರೆ ಸೊಟ್ಟ ಇರೋದಲ್ಲ ಅವರು. Thank you, thank you sir.
Hello
ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದ ಒಂದು ಹಾಡಲ್ಲ ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು
ಹಾ ಅಣ್ಣ,
ಅಲ್ಲಣ್ಣ, ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆ್ಯಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆಟ ಎಜುಕೇಶನ್ ಮಾಡಿಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು 2.5ರಿಂದ 3, 3.5, 4 ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು 5 ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅಣ್ಣ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರದೇನ ಚಿಕ್ಕ ಪರ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನೂ ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನು ಅನ್ನ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬ ನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ, ನೀ ಅಲ್ಲ ಹೇಳ.
ದೊಡ್ಡ ಅನ್ನ ಮಾಡ್ಯಾನಂತ ಇನ್ನು ಸಣ್ಣ ಅನ್ನ ಮಾಡೋದಿಲ್ಲ ಅಣ್ಣ. ಆಕ್ಚುಲಿ ಈ ಫೀಲ್ಡಿಗೆ ಬಂದಿದ್ದ ಮಿರಾಕಲ್ ರೀ ರಮೇಶ. ನಾನು ಫಸ್ಟ್ ಭಜನೆ ಕಲಾವಿದ, ಮುಂದೆ ಜಾನಪದ ಕಲ್ತಿದ್ದ ಫಸ್ಟ್ ನಮ್ಮ PK boss ಜಾನಪದ ಹಾಡ್ಕೊತ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿನ. ಟ್ರೆಂಡಿಂಗ್ ಸ್ಟಾರ್ ಆಗೇನಿ ಅಂದ್ರೆ ಫಸ್ಟ್ ನಾನು ಒಂದು ಹಾಡಿಲ್ರಿ, ಹಾಡಿರ್ತಕ್ಕಂಥ ಎಲ್ಲ ಹಾಡು ಬೇಕಂತ ನೋಡ್ರಿ, ನೀವು ಸರ್ಚ್ ಮಾಡ್ರಿ. ಈಗ ರೀಸೆಂಟಾಗಿ ಒಂದು 2 3 4 5 ಹಾಡಿರ್ಬೋದು ಅಟ್ಟೆ. ಅದಕ್ಕಿಂತ ಪೂರ್ವದೊಳಗೆ ಭಾಳ ರೀಸೆಂಟಾಗಿ ನಾ ಎಲ್ಲ ಹಾಡ ಇವತ್ತಿಗೂ ಕೂಡ ನನ್ನ ಮೊಬೈಲ್ ಒಳಗೆ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದೆ ಹಾಡು ಕೈ ಬಿಟ್ಟನಲ್ಲ ಅವನ್ನೆಲ್ಲ ಹುಳ್ಳು ಟ್ರೆಂಡ್ ಮಾಡತ್ತೀನಿ. PK ಬಾಸನ್ನ ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ MK boss ಕರ್ತವ್ಯ ರೀ ಅಣ್ಣ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ, ನಾವು ಹಾಡಿರ್ತಕ್ಕಂಥ ಹಾಡುಗಳು ನಮಗೆ ಹಾಡಕ್ ಆಗ್ಲಿಕ್ಕೆ ಅಷ್ಟೇ ಹೊತ್ತ ಅದು ನಮ್ಮ ಹಾಡುಗಳು ತಗೊಂಡು ನೀವು ಟ್ರೆಂಡ್ ಮಾಡ್ಕೊತ ಹೊಂಟಿಲ್ಲ, ಅದಕ್ಕೆ ಟ್ರೆಂಡಿಂಗ್ ಸ್ಟಾರ್ ಇರ್ತಾರ ಮೈಲಾರಿಗೆ. Thank you, thank you ಚಿನ್ನ.
Thank you D boss, thank you. ಈಗ ಒಂದು ಗೀತೆ ನಿಮ್ಗೆಲ್ಲರಿಗೋಸ್ಕರ ಕೇಳಿ ಆನಂದಿಸಿ. ಸೌಂಡ್.